ಇವ್ರು ನಮ್ಮ ಚಿಕ್ಕಪ್ಪ ವಿಲನ್ ಅಲ್ಲ, ಅಂಬರೀಷ್ ದೊಡ್ಡ ಫ್ಯಾನು. ಹಾಯ್ ಮಾಡು ಕಣಪ್ಪ, ಮಾಡೋದಿಲ್ವಾ? ಹಾಯ್ ಮಾಡು ಕಣಪ್ಪ. Hello everyone, welcome back to my channel. ಇವಾಗ ಬೇಸಿಗೆ ಆಗಿರೋದ್ರಿಂದ ನಮ್ಮೂರಲ್ಲಿ ಎಲ್ಲರೂ ಬೆಳ ಬೆಳಗ್ಗೆನೇ ಎದ್ದು ಹುಲ್ ಕುಯ್ಕೊಂಡು ಬರ್ತಾ ಇದ್ದಾರೆ ಹಸುಗಳಿಗೆ. ಬಿಸಿಲಾದ್ಮೇಲೆ ಹೋಗೋಕ್ಕಾಗಲ್ವಲ್ಲ, ಇವಾಗಲೇ ಹೋಗ್ಬಿಟ್ಟು ಎಂಟು ಗಂಟೆ ಅಷ್ಟರಲ್ಲಿ ಬಂದುಬಿಟ್ರೆ ತಂಪಿರುತ್ತೆ ಅಂತ ಹೇಳಿ. ಊರಲ್ಲಿ ಬೆಳಗ್ಗೆ ಟೈಮು ಸ್ಟಾರ್ಟ್ ಆಗೋದೇ ಕಾಫಿ ಕುಡಿಯೋದ್ರಿಂದ, ಸೊ ಎಲ್ಲರೂ ಕಾಫಿ ಕುಡಿತಾ ಇದ್ದಾರೆ. ನನಗೆ ಬೆಳಗ್ಗೆ ಟೈಮು ಕಾಫಿ ಟೀ ಕುಡ್ದ ಅಭ್ಯಾಸ ಇಲ್ಲ. ನಮ್ಮನೇಲಿ ಬೆಳಗ್ಗೆ ತಿಂಡಿ ರೊಟ್ಟಿ, ನಮ್ಮ ಆಂಟಿ ಎಲ್ಲರಿಗೂ ರೊಟ್ಟಿ ಹಾಕ್ಕೊಡ್ತಾ ಇದ್ದಾರೆ. ಇದೇನು ಅಡುಗೆ ಮನೆ ಹೀಗಿದೆ, ಮೆಸ್ಸಿಯಾಗಿದೆ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ರೊಟ್ಟಿ ಹಾಕಬೇಕಾದ್ರೆ ಸ್ಟವ್ ಎಲ್ಲ ಹಾಗೆ ಆಗುತ್ತೆ. ನಮ್ಮನೇಲಿ ತುಂಬ ಜನ ಇರೋದ್ರಿಂದ ಬೇಗ ಬೇಗ ಆಗಲಿ ರೊಟ್ಟಿ ಅಂತ ಹೇಳಿ ಎರಡು ಸ್ಟವ್ ಮೇಲೂ ಹಾಕ್ತಾ ಇದ್ದಾರೆ ನಮ್ಮ ಆಂಟಿ. ನಮ್ಮನೇಲಿ ರೊಟ್ಟಿ ಅಂದರೆ ತುಂಬ ಫೇವ್ರೇಟು ಎಲ್ಲರಿಗೂ ಕೂಡ. ಸೊ ರೊಟ್ಟಿ ಅಂದರೆ ಹಾಗೆ ತಿಂತೀವಿ, ಅದು ಬಳಿಯೋ ರೊಟ್ಟಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಕೈಯಲ್ಲಿ ಬಳಿತಾ ರೊಟ್ಟಿ ಮಾಡಿ ಕೊಡ್ತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ನಿಮ್ಮ ಮನೇಲೂ ಇದೇ ರೀತಿ ರೊಟ್ಟಿ ಮಾಡ್ತೀರಾ? ಖಂಡಿತ ಕಮೆಂಟ್ ಮಾಡಿ ಹೇಳಿ. ಅವಾಗೆಲ್ಲ ನಮ್ಮವ್ವ ಅಂದರೆ ನಮ್ಮ ಅಜ್ಜಿ ಒಲೆ ಮೇಲೆ ಮಾಡೋರು, ಇನ್ನೂ ತುಂಬ ದೊಡ್ಡ ದೊಡ್ಡ ರೊಟ್ಟಿ ಹಾಕೋರು ನಮ್ಮವ್ವ. ಇವಾಗ ಗ್ಯಾಸ್ ಸ್ಟವ್ ಬಂದಿರೋದ್ರಿಂದ ನಮ್ಮ ಆಂಟಿ ಗ್ಯಾಸ್ ಸ್ಟವ್ ಮೇಲೆ ಮಾಡ್ತಾ ಇದ್ದಾರೆ. ಕೆಳಗಡೆ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಮೇಲ್ಗಡೆ ನಿಂತ್ಕೊಂಡು ಹಾಕೋಕ್ಕಾಗಲ್ಲ ಅಂತ ಹೇಳಿ ಕೆಳಗಡೆ ಕುತ್ಕೊಂಡು ಮಾಡ್ತಾ ಇದ್ದಾರೆ. ನಂಗಂತೂ ರೊಟ್ಟಿ ಅಂದರೆ ತುಂಬ ಇಷ್ಟ. ಅದ್ರ ಜೊತೆ ಕುಂಬಳಕಾಯಿ ಪಲ್ಯ ಮಾಡಿದ್ರು ನಮ್ಮ ಆಂಟಿ, ತುಂಬ ಚೆನ್ನಾಗಾಗಿತ್ತು. ಮಿಕ್ತವರೆಲ್ಲ ಹಾಲಲ್ಲಿ ಕುತ್ಕೊಂಡು ತಿಂತಾ ಇದ್ದಾರೆ.
ಅಮ್ಮ ವಿಡಿಯೋ ಮಾಡ್ತಾರೆ ನೋಡಿ ತಿಂತೀಯ ನೋಡಿ ತಿಂತ್ಯಾ ಕೇಳಿ ತಿಂತ್ಯಾ?
ಎಲ್ಲರೂ ನಾಷ್ಟ ಮಾಡಿ ಹಾಲಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ನೆಲದ ಮೇಲೆನೆ, ಸೆಕೆ ಅಂತ ಹೇಳಿ. ಸಖತ್ ಸೆಕೆ ಆಗ್ತದೆ, ಮೋಲ್ಡ್ ಮನೆ ಅಲ್ವಾ, ಬಿಸಿ ಗಾಳಿ ಬೇರೆ ಬೀಸ್ತಾ ಇದೆ. ನಾನು ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ ಕೊಟ್ಟಿಗೆ ಹತ್ರ, ಸ್ವಲ್ಪ ತಣ್ಣಗಿರೋ ಗಾಳಿ ಬೀಸುತ್ತೆ ಇಲ್ಲಿ. ಅಲ್ಲಿ ಒಳಗಡೆ ಅಂತೂ ಸಖತ್ ಬಿಸಿ, ಫ್ಯಾನ್ ಹಾಕಿದ್ರು ಬಿಸಿ ಬಿಸಿ ಗಾಳಿ ಬರ್ತಾ ಇದೆ. ಈ ಬೇಸಿಗೆಗಾಲದಲ್ಲಿ ಏನೋ ಎಲ್ಲೋ ಹೋಗೋಕ್ಕೂ ಆಗಲ್ಲ, ಬಿಸಿಲು ಸಖತ್ತು ಆಚೆಗಡೆ.
ಏಯ್, ಹಂಗೆಲ್ಲ ತುಳ್ಸ್ಕೋಬೇಡ್ದು, ನರಗಳು ಹೆಚ್ಚು ಕಮ್ಮಿ ಐತವೆ. ನೋವ್ತಾರ ಅಡಿಯ.
ಹೋಗೆ ನೀನು ಶ್ರೇಯ, ಹೋಗೆ ಅಲ್ಗೋಗು, ನಿಮ್ಮಮ್ಮ ವಿಡಿಯೋ ಮಾಡ್ತದ, ಹೋಗಲ್ಗೆ.
ದವ್ವ ನಾನು ನೀನ್ ಮೊದ್ಲು ಕರ್ಕೋ ಕಟಿಂಗ್ ಮಾಡಿಸ್ಕೊಬಲ್ಲ ಮಗನ್.
ಮೋಗ್ಲಿ ಮಗ್ಲಿ ಕಂಡಂಗೆ ಕಾಣ್ತಾರೆ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ವಿಡಿಯೋ ವಿಡಿಯೋ.
ಇಲ್ಲಿ ಮಾಡಾರೇನಲ್ಲ.
ಒಂದೆರಡು ಅವರ್ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೆ. ಬಿಸಿಲಿಗೆ ಆ್ಯಕ್ಚುಲಿ ಮನೆ ಒಳಗೆ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಸೊ ನಿದ್ದೆ ಮಾಡ್ತಾ ಇದ್ದೆ. ಇವಾಗ ಬಂದೆದ್ದು ಆಚೆ ಬಂದು ಕುತ್ಕೊಂಡಿದ್ದೀನಿ. ಸಂಜೆ ಆಗ್ತಾ ಇದೆ ಆಗ್ಲೇ, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಆಗಬೇಕು. ಶ್ರೇಯ ಎಲ್ಲಿ ಹೋಗ್ತಿದ್ಯಾ? ಅದಕ್ಕೆ ಒಳಗಡೆ ಬಾ, ಬೇಗ ಬಾ ಆಚೆ ಕಡೆಗೆ. ಏನ್ ಮಾಡ್ತಿದ್ಯಾ?
ತೀರಾ ಹೊಡಿ.
ಕಸ ಮಾಡ್ತಾ ಇದೀಯಾ? ಆ ಕಡೆ ಈ ಕಡೆಗೆ ಏನ್ ಹಾಕಿದ್ಯಾ? ಇದು ಇದೇನಕ್ಕೆ ನೀರ್ ಹಾಕಿದ್ಯಾ?
ಅಯ್ಯೋ, ಅವಳು ಚೆಲ್ಲಿದ್ಲು ಎಲ್ಲ ಕೋಳಿ ಮೇಯ್ಕೊಂಡು ಬರೀದಿತ್ತು.
ಹ್ಮ್
ನಾನು ದಿವಸ ಬಿತ್ತ ಉದುರಿಸಿ ಎಲ್ಲ ಕೆತ್ತಕೆ ಹಾಕಿ ಅದಕ್ಕೆ ಏನು ಬಟ್ಟೆ ಕಟ್ತೆ ಏನು ಮಾಡಿದೆ, ಅದು ಗೊಬ್ಬರ ಹಾಕ್ತೆ ಎಲ್ಲ ಕೋಳಿ ತಿಳ್ಕೊಂಡಿದ್ದು.
ಹ್ಮ್
ಅದಕ್ಕೆ ಅದಕ್ಕೆ ಮೂರು ಬಿತ್ತಾನೆ ಅಷ್ಟೇ ಆಗೋದಿಲ್ಲ ಅಂತೇಳಿ. ಅದಕ್ಕೆ ಇದು ಮುಂಚೆ ಚೆಲ್ಲಿದ್ದು ಇಷ್ಟು ಆಗಕ್ಕೆ ಚೆಲ್ಲಿದ್ರೆ ಆಗೋದು.
ಈಗ ಆ ಕಡೆಗೆ ಏನ್ ಮಾಡ್ತಿದ್ಯಾ?
ಇದಕ್ಕೂ ಚೆಲ್ತೀನಿ ಬಿತ್ತಾನೆ, ಅದು ಚೆಂದ ಬರುತ್ತೆ.
ಕೀರೆ ಬಿತ್ತನ?
ಹ್ಞೂ
ಎಲ್ಲೈತೆ ಕೀರೆ ಬಿತ್ತ?
ಮನೇಲಿ ಅದು ಎಲ್ಲಿದ್ದು
ಮನೇಲೈತಾ?
ಬೇಕೆ ಚೆಲ್ಲಿಯ?
ಇವಾಗ ಚೆಲ್ತೀಯಾ ನೀರ್ ಹಾಕ್ಬಿಟ್ಟು?
ಈಗಿಲ್ಲ, ನಾಳೆ ಚೆಲ್ತೀನಿ, ನಾಳೆ ಚೆಲ್ತೀನಿ.
ಹಾ, ನಾಳೆಗೆ.
ಇದು ಚೆಲ್ಲಿ ನೆನೆ ದಿವಸ ಮೇಲೆ ಗೊಬ್ಬರ ಹಾಕಿ
ಹ್ಮ್ ಹ್ಮ್ ಟೊಮೊಟೊ ಬಿಡ್ತಾ ಇದಾವೆ ಇಲ್ಲಿ.
ಏನೋ ಅದೇ ಇಟ್ಕೊಂಡು ನಾಟಿ ಟಮಾಟಿ ಅದಕ್ಕೆ ಪರಂಗಿ ಮರ ಅಲ್ಲದ ಹಿಡ್ಕೋಗ ಅವ್ರ ಮರ್ತ ಮನೆ ತಾವು ಇಲ್ಲಿ ಸೊಪ್ಪು ಸೊಪ್ಪಾವೆ.
ಹ್ಮ್ ಹ್ಮ್ ಬೇಡ ಸಾಕು, ಇದೇ ಸಾಕು. ಹಳ್ಳಿ ಜೀವನ ತುಂಬ ಇಷ್ಟ ಅಂತ ತುಂಬ ಜನ ಕಮೆಂಟ್ ಮಾಡಿ ಹೇಳ್ತಿರ್ತೀರ. ಬಟ್ ಎಷ್ಟಿಷ್ಟನೋ ಅಷ್ಟೇ ಕಷ್ಟ ಜೀವನ ಹಳ್ಳೀಲಿ. ನೀರಿಗೆ ತುಂಬ ಬರ ಇಲ್ಲಿ, ಬೆಳೆ ಬೆಳೆಯೋಕ್ಕೂ ಅಷ್ಟೇ ಅವ್ರಿಗೆ ತುಂಬ ಕಷ್ಟ. ಒಂದು ಏಳೆಂಟು ಮನೆಗೆ ಒಂದು ಟ್ಯಾಂಕಿ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ಅಲ್ಲಿ, ಅಲ್ಲೇ ಹೋಗಿ ಇಟ್ಕೊಂಬರ್ಬೇಕು. ಯಾರೇ ಗೆಸ್ಟ್ ಬಂದರೂ ತುಂಬ ಕಷ್ಟ ಆಗುತ್ತೆ ನೀರಿಗೆ. ನಮ್ಮ ಆಂಟಿ ಅಲ್ಲೇ ಪಾತ್ರೆ ತೊಳಿತಾ ಇದ್ದಾರೆ. ನಮ್ಗೆ ಒಂದು ದಿವಸ ನೀರು ಬರಲಿಲ್ಲ ಸಿಟೀಲಿ ಅಂದರೆ ಒಂಥರ ತಲೆ ಕೆಟ್ಟಂಗೆ ಆಗ್ಬಿಡುತ್ತೆ. ಬಟ್ ಇವ್ರು ನೀರಿಲ್ಲದೆ ಹೇಗಿರ್ತಾರಲ್ವ, ಅವ್ರಿಗೆ ನೀರಿನ ಬೆಲೆ ಏನು ಅಂತ ಗೊತ್ತು. ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ತಾರೆ, ಜಾಸ್ತಿ ಯೂಸ್ ಮಾಡೋದಿಲ್ಲ ನೀರನ್ನ ಅವರು. ಮಕ್ಕಳೆಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಆಟ ಆಡ್ತಾ ಎಲ್ಲರ ಜೊತೆನೂ. ಗುಮ್ಮಣ್ಣನ ಆಟ ಆಡ್ತಾ ಇದ್ದಾರೆ ನಾಲ್ಕು ಜನ ಸೇರಿಕೊಂಡು. ಹಿಂದೆಗಡೆ ಹಿತ್ಲಲ್ಲಿ ನಮ್ಮ ಆಂಟಿ ಹಾಲು ಕರಿತಾ ಇದ್ದಾರೆ. ಆರು ಗಂಟೆ ಆಗ್ತಾ ಇದೆ ಆಗಲೇ, ಡೈರಿಗೆ ಹಾಕಬೇಕಲ್ವ ಹಾಲನ್ನ. ಬೆಳಿಗ್ಗೆ ಸಂಜೆ ಎರಡೂ ಟೈಮ್ ಕರೀತಾರೆ. ಆ್ಯಕ್ಚುಲಿ ಊರುಗಳಲ್ಲೆಲ್ಲ ಪಬ್ಲಿಕ್ಕಾಗಿ ಹಾಲು ಕರಿಯೋದಿಲ್ಲ, ದೃಷ್ಟಿ ಆಗ್ಬಿಡುತ್ತೆ ಮತ್ತು ಹಸು ಹಾಲು ಕೊಡೋದಿಲ್ಲ ಅಂತ ಹೇಳಿ. ಹಾಲು ಕೊಡುತ್ತೆ ಬಟ್ ಕಮ್ಮಿ ಕೊಟ್ಬಿಡುತ್ತೆ ಅಂತ ಹೇಳಿ, ದೃಷ್ಟಿ ಆಗ್ಬಿಡುತ್ತೆ ಅಂತ ಹೇಳಿ ಜಾಸ್ತಿ ಜನ ಮನೆ ಒಳಗೆ ಕರ್ಕೊಂಡು ಹೋಗಿ ಹಾಲು ಕರಿಯೋದು.
ಹಾಲು ತೋರ್ಸು.
ಹಾಲೇನು ಹೊಸ ಹೊಸ ತೋರ್ಸಿದೆ.
ಒಸಿನೋ ಜಾಸ್ತಿನೋ ಒಟ್ನಲ್ಲಿ ಹಾಲು ಕೊಡ್ತಾ ಅಷ್ಟು ತಿಳ್ಕೊ. ಸಂಜೆ ಟೀ ಜೊತೆಗೆ ಬಜ್ಜಿ ಹಾಕ್ತಾ ಇದ್ದಾರೆ ನಮ್ಮ ಆಂಟಿ. ನನಗೆ ಬಜ್ಜಿ ಬೋಂಡ ಅಂದರೆ ತುಂಬ ಇಷ್ಟ. ನಾನು ಹೋದಾಗೆಲ್ಲ ಏನು ಮಾಡ್ತಾರೋ ಇಲ್ವೋ, ಬಟ್ ಬಜ್ಜಿ ಅಥವಾ ಬೋಂಡ ಏನಾದರೂ ಮಾಡಿರ್ತಾರೆ ನನಗೋಸ್ಕರ ಅಂತಲೇ.
ಇಲ್ಲೆರಡವೆ ಚಿಕ್ಕ ತೊಳ್ಕೊ.
ಆಗ್ತಾನೆ ಕರೆದಿರೋಂಥ ಫ್ರೆಶ್ ಆಗಿರೋಂಥ ಹಸುವಿನ ಹಾಲಿಂದ ಮಾಡಿರೋಂಥ ಟೀ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಆಂಟಿ ಟೀನ, ಸಖತ್ತಾಗಿದೆ. ನಾನು ಇನ್ನೊಂದು ಲೋಟ ಕುಡಿಬೇಕು ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಟೀ. ಇದು ನನ್ನ ಬಜ್ಜಿ.
ಇದು ನನ್ನ ಬಜ್ಜಿ. ಯಾರು ಟೀ ತಗೊಂಡರು? ಹಾ.
ಆಗಲೇ ಟೈಮು ಎಂಟೂವರೆ ಒಂಬತ್ತು ಗಂಟೆ ಆಗ್ತಾ ಇದೆ. ಅಡುಗೆ ಎಲ್ಲ ಆಯಿತು, ಇವಾಗ ಇನ್ನೂ ಊಟ ಮಾಡಬೇಕಷ್ಟೇ. ಎಲ್ಲರೂ ಎಲ್ಲರೂ ಆಚೆ ಬಂದು ಮಾತಾಡ್ತಾ ಇದ್ದೀವಿ, ಆಮೇಲೆ ಊಟ ಮಾಡೋಣ ಅಂತ ಹೇಳಿ. ನಮ್ಮ ಆಂಟಿ ಫುಲ್ಲು ಫೋನಲ್ಲಿ ಮಾತಾಡ್ತಾ ಇದ್ದಾರೆ ಯಾರ ಜೊತೆನೋ. ನಾವಿಲ್ಲಿ ಒಂದು ಸ್ವಲ್ಪ ಗಾಳಿ ಬೀಸ್ತಾ ಇದೆ, ಚೆನ್ನಾಗಿ ತಣ್ಣಗಾಗ್ತಾ ಇದೆ ಅಂತ ಹೇಳಿ ಇಲ್ಲಿ ಬಂದು ಮಾತಾಡ್ಕೊಂಡು ಕೂತಿದ್ದೀವಿ. ನಮ್ಮೂರಿಗೆ ರಾತ್ರಿ ಹೊತ್ತು ನಮ್ಮನೆ ಹತ್ರನೇ ಚಿರತೆ ಬಂದಿತ್ತಂತೆ. ನಮ್ಮ ದೊಡ್ಡತ್ತೆ ಮೊಮ್ಮಗಳು ಹೇಗೆ ಬಂದಿತ್ತು, ಏನು ಮಾಡ್ತದು ಬಂದು ಅಂತೆಲ್ಲ ಕೇಳ್ತಾ ಇದ್ದಾಳೆ. ನಮ್ಮ ಆಂಟಿ ಆನ್ಸರ್ ಮಾಡ್ತಾ ಇದ್ದಾರೆ. ನನಗೆ ಈ ಸ್ಟೋರಿನ ನಿಮಗೂ ಕೇಳಿಸ್ಬೇಕು ಅನಿಸ್ತು. ಸೊ ನಮ್ಮ ಆಂಟಿ ಹೇಗೆ ಮಾತಾಡಿದ್ದಾರೆ, ಅವ್ರು ಮಾತಾಡೋ ಭಾಷೆಯಲ್ಲಿ, ಅವ್ರು ಮಾತಾಡೋ ರೀತಿಯಲ್ಲಿ ಹೇಗೆ ಒಂಥರ ಮುಗ್ಧ ರೀತಿಯಲ್ಲಿ ಹೇಗೆ ಮಾತಾಡಿದ್ದಾರೆ ಅನ್ನೋದನ್ನ ನಿಮಗೂ ಕೇಳಿಸ್ಬೇಕು ಅನಿಸ್ತು. ಸೊ ನೀವು ಇಷ್ಟಪಡ್ತೀರಾ ಕೇಳಿ. ಅಲ್ಲ, ಏನು ಸ್ಟೋರಿ ಹೇಳು?
ನೀನ್ ಹಿಂಗ್ ಹೇಳಿ ಕೇಳಿ ಪ್ರಶ್ನೆ ಕೇಳ ಉತ್ತರ ಹೇಳೋದ್ ಕಷ್ಟ.
ಆಯ್ತು ಹೇಳು, ಏನೋ ಸುಮ್ಮನೆ ಏನೋ ಕ್ಯಾಶುಯಲ್ ಆಗಿ ಮಾತಾಡೋ.
ಮೊದ್ಲು ಸಣ್ಣವು ಹಸು ಕರುಗಳ ಹಿಡ್ಕೊಬಿಟ್ಟಿತ್ತು.
ಯಾವಾಗ?
ಈ ಒಟ್ನಲ್ಲಿ ಒಂದ್ ವಾರಕ್ಕೊಂದ್ಸಲ ವಾರಕ್ಕೊಂದ್ಸಲ ಕುರಿಗಳು ಮತ್ತೆ ಹಸು ಕರುಗಳೆಲ್ಲಾನು ತಿಂದ್ಬಿಟ್ಟಿತ್ತು.
ಹ್ಮ್ ಹ್ಮ್
ಇನ್ ಅಲ್ಲಿ ಆ ಕಡೆ ಗುಡ್ಡೆ ಅದೇ, ಅಂದ್ರೆ ಗಿಡ, ದಶವಾರದ ಗುಡ್ಡೆ.
ಹ್ಮ್ ದಶವಾರದ ಗುಡ್ಡೆನಾ? ಹ್ಮ್
ಅಲ್ಲಿಂದ ಬಂದು ತಿಂದಿ ರೂಢಿ ಹೋಗವೆ ಸೈಟಲ್ಲಿ.
ಹ್ಮ್
ಸೈಟ್ ಚರಾಯಿಸಿ ಇಲ್ಲಿ ನಮ್ಮ ಮನೆ ಚರಾಯಿಸಿ ಬಂದದದು.
ಹ್ಮ್ ಹ್ಮ್ ಹ್ಮ್
ನಾಯಿನ ಕಟಾಕಿದ್ದು ನಾವು ಚೈನಾ ಕಿಂಚರೆ.
ಹ್ಮ್ ಹ್ಮ್
ಬಂದ್ಬಿಟ್ಟು ಸಡನ್ ಆಗಿ ಹೊಸ ಏನು ಎದ್ರಕೊಬಿಟ್ಟು ಜೆಲ್ಲೆಲ್ಲ ಸುರ್ಸಾಕ್ಬಿಟ್ಟಿತ್ತು ಹೊಸ ನಾಯಿ ಇದ ರಕ್ತ ಕುಡ್ದ್ಬಿಟ್ಟದೆ.
ಹ್ಮ್ ಓ ಹ್ಮ್ ಹಾಂ ಹಾಂ
ನಾವು ನೋಡ್ಕೊಳ್ಳೇ ಇಲ್ಲ ನಾಯಿಯ. ಸಡನ್ ಆಗಿ ಮದನ್ ಬಂದ್ಬಿಟ್ಟು ಹ್ಮ್ ಅಮ್ಮ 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 ಬಾಗಿಲು ತೆಗಿ.
ಹ್ಮ್ ಅವನ್ಗೆ ಹೆಂಗ್ ಗೊತ್ತಾಯ್ತು?
ಬಿರ್ನೆ ಬಾಗಿಲು ತೆಗಿ.
ಅವ್ನ್ ನೈಟ್ ಶಿಫ್ಟ್ ಬಂದಲ್ಲ ಅವಾಗ.
ಬಾಗಿಲು ತೆಗಿ ಬಾಗಿಲು ತೆಗಿ ಅಂದಲ್ಲ. ನಾವ್ ಯಾರು ಬಾಗಿಲು ತೆಗ್ದು ಅಂತ ಗೊತ್ತಿಲ್ಲ. ನಾವ್ ಮೂರ್ ಜನ ಒಂದೇ ಸರಿ ಬಂದ ಬಾಗ್ಲ ಹತ್ರಕ್ಕೆ. ಯಾರು ಬಾಗಿಲು ತೆಗ್ದು ಅಂತ ಗೊತ್ತಿಲ್ಲ. ಒಂಥರ ಸಖತ್ ಭಯ ಪಟ್ಕೊಬಿಟ್ಟಾನೆ. ಬಾಗಿಲು ತೆಗಿ ಅಂದ. ತೆಗೆದ್ರೆ ಬಂದ ತಕ್ಷಣ ಒಳಗ್ ಸೇರ್ಕೊಬಿಟ್ಟು ಬಾಗ್ಲ ಹಾಕೊಬಿಟ್ಟ. ಕೈಯಲ್ಲಿ ದೊಣ್ಣೆ ಹಿಡ್ದಿದ್ದ.
ಹಿಂದೆಗಡೆ ಅಲ್ವಾ ಚಿರತೆ ಇದ್ದಿದ್ದು? ಅವಳಿಗೆ ಹಿಂಗ್ ಮುಂದೆಗಡೆ ಹೆಂಗ್ ಗೊತ್ತಾಯ್ತು?
ಹೇಳು ಯಾಕೆ ಏನು ಅಂತ. ಆಗ ನಮ್ಗೆ ಯಾಕೆ ಏನು ಅಂದ್ವಲ್ಲ, ಆಗ ಹಿಂಗಂದ, ಇದು ರಕ್ತ ಕುಡ್ದದೇನ್ ನಮ್ಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಇವನ್ ಬಂದಾನಲ್ಲ, ರಕ್ತ ಕುಡಿತಾಯ್ತು ಅನಿಸ್ತದೆ.
ಹ್ಮ್ ಹಾ ಹೇಳು.
ಇಲ್ಲಿ ಮಮ್ಮಿ ಮನೆಯಲ್ಲೇನೆ ಇದಕ್ಕಾರ ನಮ್ಮ ಎಡೆಲಿ ಅಲ್ಲಿ ನಾಯಿ ಕಟಕಿದ್ದು ರಕ್ತ ಕುಡಿತೈತೇನೋ ಅಲ್ಲ.
ಹ್ಮ್ ಹ್ಮ್
ಮದನು ಫ್ರೆಂಡ್ ನಾಗವಾರಕ್ಕೆ ಫ್ರೆಂಡ್ ಕರ್ಕೋಗ್ಬಿಟ್ಬಿಟ್ಟು ನಮ್ ಗಾಡಿ ತಕೊಯ್ತಾನಲ್ಲ ಸೆಕೆಂಡ್ ಸೆಟ್ ಅಲ್ಲಿ, ಅವನ ಮನೆ ತಕ್ಬಿಟ್ಬಿಟ್ಟು ನಮ್ ಗಾಡಿ ತಕ್ ಬತ್ತಾನಲ್ಲ, ಬಂದಾನಲ್ಲ, ಮಮ್ಮಿ ಮನೆ ಸಂದಿಲಿ ಲೈಟ್ ಕಂಡ್ಬಿಟ್ಟದೆ.
ಹ್ಮ್ ಹ್ಮ್
ಆ, ಗಾಡಿ ಲೈಟ್ ಬೆಳಕು ಚಿರತೆಗೆ ಏನೋ ಬತ್ತಾದೆ ಅಂತ ಗಾಬರಿ ಪಟ್ಕೊಂಡು ಏನ್ ಮಾಡ್ಬಿಟ್ಟದದು, ಇಲ್ಲಿ ಇಲ್ಲಿ ಬಂದ್ಬಿಟ್ಟದೆ.
ಹ್ಮ್ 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 ಅವನ ಹತ್ರನೇ ಬಂದೈತೆ.
ಅವನ ಆ ಚರಾಯಿಸಿ ರೋಡ್ ಚರಾಯಿಸಿ ಇಲ್ಲಿಗ್ ಬರೋಷ್ಟ್ರಲ್ಲಿ ಸಂದಿಲಿ ಬೆಳಕ್ ಬಿದ್ದಿರುದು ಗಾಡಿಲಿ.
ಹಾ ಹಾ
ಜೈ ಜೈ ಅನ್ಕ ಬರ್ತಾನಲ್ಲ ಇವನೇನ್ ಸುಮ್ಮ ಬಂದಿರ್ತ್ಲೆ ಸಡನ್ ಆಗಿ ಬಂದ್ಬಿಡೋದು ಅಡ್ಡ.
ಹಾ ಹಾ
ಇವ್ನ್ ಸಖತ್ ಭಯ ಆಗೋಗಿ ನಿಲ್ಸಕ್ಕಾಲಿಲ್ಲ ಇವನಿಗೆ ಗಾಡಿಯ.
ಹಾ ಹಾ
ಮೇಲೆ ಬಿಟ್ಬಿಡೋನಂತೆ. ಅಷ್ಟು ಬಿರ್ನೆ ಚಕ್ಕೊಮ್ಮ ಅಂತ ಚಕ್ಕೊಳಮ್ ಹೊಲಕ್ ಕಾರ್ಬಿಟ್ಟದೆ ಚಿರತೆ.
ಹಾ
ಇವನೇನ್ ಮಾಡ್ತಾನೆ, ಸುನಿಯಾರ್ ಮನೆ ಗಂಟ ಡ್ರಾಪ್ ಇದೇ ನಿಲ್ಸ್ಲೇ ಇಲ್ಲ. ಅವ್ನಿಗೆ ನಿಲ್ಸಕ್ ಭಯ ಆಗೋಗದೆ ನಿಲ್ಸ್ಲಿಲ್ಲ.
ಹ್ಮ್
ಆಮೇಲೆ ಅತ್ತ ಹೊಂಟೋದ್ಮೇಲೆ ಹೊರನೆ ನಿಲ್ಸ್ಬಿಟ್ಟು ದೊಣ್ಣೆ ಹಿಡ್ಕೊಂಡ್ಬಿಟ್ಟು ಆಮೇಲೆ ಬಾಗ್ಲು ತಟ್ಟ.
ಹಾ
ಆಮೇಲೆ ಹಿಂಗೆಲ್ಲ ಆಯ್ತು ಅನ್ಕೊಂಡು ಆಮೇಲೆ ನೋಡ್ದು ಹೋಗಿ ಮುಂದಟಿ ಬಾಗ್ಲು ತೆಗ್ದು ಹೊಸ ಏನಾರ ಏನಾರ ಮಾಡ್ಬಿಟ್ಟಿದದೇನೋ ಅಂತ. ಹೊಸ ಏನು ಭಯ ಪಟ್ಬಿಟ್ಟದೆ.
ಹ್ಮ್
ನೋಡ್ಬಿಟ್ಟು ಏನೆಲ್ಲ ಜಲ್ಲೆಲ್ಲ ಸುರ್ಕೊಂಡು ನಿಂತಿತ್ತು. ಹೊಸ ಭಯ ಪಟ್ಬಿಟ್ಟದೆ ಅಂದ್ಬಿಟ್ಟು ಏನ್ ಮಾಡ್ಬಿಟ್ಟು ಹಿಡ್ದಿ ಒಳಗ್ ಕಟ್ಟಾಕ್ತ ಮದನಿ, ಅಮ್ಮ ಹಸಿಗೆ ಏನಾರ ಮಾಡ್ಬಿಡ್ತದೆ, ತಿರ್ಗ ಬರ್ತದೆ ಅದು ಅಂತ. ಎಲ್ಲ ಆಯ್ತು, ಮಲಿಕೊಂಡು ಎಲ್ಲ ಅಕ್ಕಪಕ್ಕದವರೆಲ್ಲ ಎದ್ರು. ಅಂತ ಕೂಡ ಪುಟ್ಟಮಣ್ಣನು ಎತ್ತರಾಗಿತ್ತೇನೋ. ಹ್ಮ್ ಇಲ್ಲ ಹ್ಮ್ ಅವರು ಯಾಕವ ಯಾಕವ ಅನ್ಕೊಂಡ್ ಅವರು ಬಂದ್ರು. ಶಿವರಾಮಣ್ಣನು ಎತ್ತರಾಗಿತ್ತೇನೋ, ಎಲ್ಲ ಎದ್ ಬಂದ್ರು. ಯಾಕೆ ಯಾಕೆ ಅಂತ ಮಧ್ಯರಾತ್ರಿಲಿಯೇ. ಆಮೇಲೆ ಏನು ಇಲ್ಲ ಹಿಂಗ್ ಬಂದ್ಬಿಟ್ಟಿತ್ತು ಅಂದ್ಬಿಟ್ಟು ಹೋಗಿ ಮನಿಕೊಂಡು ಮನಿಕೊಂಡ್ಮೇಲೆ ಹ್ಮ್, ನಾವ್ ಮನಿಕೊಂಡು ನಾಯಿ ಕಚ್ಚಿರೋದ್ ಗೊತ್ತಿಲ್ಲ ನಮ್ಗೆ.
ತಿರ್ಗಾ ಬಂದೈತಾ? ಓ, ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ.
ಆಮೇಲೆ ತಿರ್ಗ್ ಬಾಕ್ಲಾಕೊ ಬಂದ್ ಮನಿಕೊಂಡ್ವಲ್ಲ, ಆಮೇಲೆ ಏನ್ ನಾಯಿ ನೋಡುವ ನಾಯಿ ನೋಡುವ ಇಂಚ ನಾಯಿ ಕಟ್ಟಾಕಿದ್ವಲ್ಲ ಅನ್ಕೊಂಡು ತಿರ್ಗಾ ಜ್ಞಾಪಿಸ್ಕೊಂಡು ತಿರ್ಗಾ ಹೋಗ್ ಬಾಕು ತಗದ್ ನೋಡಿದ್ರೆ ಏನೆಲ್ಲ ಗುಳಿ ಮಾಡ್ಬಿಟ್ಟದೆ, ಕುಡ್ದು ಬಿಟ್ಟದೆ ರಕ್ತವ.
ಹ್ಮ್ ಓ ಆಮೇಲೆ
ಆಮೇಲೆ ಮದನ್ ಎತ್ಕ ಬಂದ ಇಲ್ಲಿಗೆ.
ಹ್ಮ್
ಎತ್ಕ ಬಂದಿ ಬಿಡು ಸೊತೋಯ್ತದೆ ಅಂದ್ಬಿಟ್ಟು ತಿರ್ಗಾ ನೀರು ಗೀರು ತಟ್ಟಿ ತಕೋಗ್ ಮನ್ಗಿಸ್ತ.
ಹ್ಮ್
ಸೊತೋಯ್ತದ ಇದು ಇರಲ್ತು ಆ ಥರ ಹೊತ್ತಿಗೆ ಅಂತ. ಅದು ಚೆನ್ನಾಗ್ ಕುದ್ರೆ ಹಿಂಗೆ ಆಯ್ತು.
ನಾನು ಪಟ್ಲೆ ಅನ್ನ ಹಾಕಿ ಹಾಕಿ ಹಾಕಿ.
ನಿಮಗೇನು ಅನಿಸ್ತು? ಸ್ಟೋರಿ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. ಸ್ವಲ್ಪ ಲಾಂಗ್ ಆಯಿತು ವಿಡಿಯೋ, ಸಾರಿ ಫಾರ್ that. ಯಾಕಂದರೆ ಸ್ಟೋರಿನೇ ಆಗಿತ್ತಲ್ಲ. ಲಾಸ್ಟಲ್ಲಿ ಈ ಸ್ಟೋರಿಗೆ ನಮ್ಮ ಆಂಟಿ ಟೈಟಲ್ಲೇ ಕೊಟ್ಬಿಟ್ರು. ರಾತ್ರಿ ಚಿರತೆಯಿಂದ ಅಟ್ಯಾಕ್ ಆಗಿರುವಂಥ ನಾಯಿ ಇನ್ನೇನೋ ಸತ್ತೋಗ್ತಾ ಇತ್ತು, ಬೆಳಗ್ಗೆ ಅಷ್ಟರಲ್ಲಿ ಕುದುರೆ ಹಂಗೆ ಆಗೋಯ್ತು, ಚೆನ್ನಾಗೇ ಆಗೋಯ್ತು ಅಂತ ಹೇಳಿ. ಎಲ್ಲರದು ಊಟ ಆಯಿತು. ನನ್ನ ತಮ್ಮ ಲಾಸ್ಟಲ್ಲಿ ಕೂತ್ಕೊಂಡಿದ್ದಾನೆ ಊಟ ಮಾಡ್ತಾ. ನುಗ್ಗೆ ಸೊಪ್ಪಿನ ಪಲ್ಯ, ಉಪ್ಸಾರು, ಮುದ್ದೆ, ಅನ್ನ, ಚೆನ್ನಾಗಿತ್ತು ಊಟ. ಫ್ರೆಂಡ್ಸ್, ಸ್ವಲ್ಪ ವೀಡಿಯೋ ಕ್ವಾಲಿಟಿ ಸ್ವಲ್ಪ ಲೋ ಆಯಿತು, ಯಾಕಂದರೆ ಇಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ ಜಾಸ್ತಿ, ಬಲ್ಬ್ಗಳು ಅಷ್ಟು ಟ್ಯೂಬ್ಲೈಟ್ ಇಲ್ಲ, ಜಾಸ್ತಿ ನಾರ್ಮಲ್ ಬಲ್ಬ್ಗಳು ಬರುತ್ತಲ್ಲ ಆ ಥರ ಬಲ್ಬ್ಗಳಿದೆ. ಇದರಿಂದ ಸ್ವಲ್ಪ ಕತ್ಲೆ ಅನಿಸುತ್ತೆ ನಿಮಗೆ. ನಾನು ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಾನು ಯಾವಾಗಲೂ ಹೇಳೋ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.